Anupama ಅವರು 30 ವರ್ಷ ಆದ್ರೂ ಯಾಕಿನ್ನ ಮದುವೆ ಆಗಿಲ್ಲ ಅನ್ನುವಂತ ಒಂದು ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಾನೆ ಇರುತ್ತೆ. ಅದಕ್ಕೆ ಕಾರಣ ಒಂದು ವ್ಯಕ್ತಿ ಅಂತೆ. ಕೊನೆಗೂ ಒಂದು ಸತ್ಯವನ್ನ ತಿಳಿಸಿದ್ದಾರೆ Anupama. ಬಿಗ್ ಬಾಸ್ ಹಾಗೂ ಬೇರೆ ಬೇರೆ ಒಂದು ಧಾರಾವಾಹಿಯ ಮೂಲಕ ತುಂಬಾನೇ ಹೆಸರುವಾಸಿಯಾದಂತವರು Anupama. ಸದ್ಯಕ್ಕೆ ನಿರೂಪಣೆಯಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ Anupama ಅವರು. ಸದ್ಯಕ್ಕೆ ಅದ್ಭುತವಾದಂತಹ ಫ್ಯಾಷನ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಶಾಪಿಂಗ್, ಮೇಕಪ್, ಟ್ರಾವೆಲ್ಸ್, ಈ ರೀತಿ ಒಂದು ವಿಡಿಯೋಸ್ ಗಳನ್ನು ಸಹ ಮಾಡಿ ಒಂದು ಚಾನೆಲ್ಗೆ ಹಾಕ್ತಾರೆ. Anupama ಅವರಿಗೆ ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಆದ್ರೆ ತುಂಬಾ ಜನ ಕೆಲವು ಯಾಕೆ ನಾನು ಮದುವೆ ಆಗಿಲ್ಲ ಅಂತ. ಸೊ ಒಂದು ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ಒಂದು ಮಾತನ್ನು ಕೂಡ ತಿಳಿಸಿದ್ದಾರೆ. ಮತ್ತೆ Anupama ಅವರು ಇದರಲ್ಲಿ ನಿರೂಪಣೆಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ರಿಯಲ್ ಸ್ಟಾರ್ ಉಪೇಂದ್ರ ಅವರು ವಿಶೇಷ ಅತಿಥಿಯಾಗಿ ಆಗಮಿಸಿದ್ರು. ಈ ಒಂದು ವಿಚಾರ, ಈ ಒಂದು ಟೈಮ್ ನಲ್ಲಿ ಮದುವೆ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ಡೈಲಾಗ್ ಅನ್ನ ಹೇಳ್ಬಿಟ್ರಿ, ಅದಕ್ಕೆ ನಾನು ನಿನ್ನ ಮದುವೆ ಆಗಿಲ್ಲ ಅಂತ ಕೂಡ Anupama ತುಂಬಾನೇ ತಮಾಷೆಯಾಗಿ ಹೇಳ್ತಾರೆ. ಅಲ್ಲಿಗೆ ಮಾತು ನಿಲ್ಲಿಸದ Anupama Gowda ನಮಗೆ ನಿಮ್ಮನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಸರ್ ಅಂತ ಹೇಳ್ತಾರೆ. Anupamaಗೆ ಕೌಂಟರ್ ಕೊಡಬೇಕು ಅಂತ ಹೊಟ್ಟೆ ಉರ್ಕೊಳ್ಳಿ ಅಂತಾನೆ ನಾನು ಮದುವೆ ಆಗಿದ್ದು ಎಂದಿದ್ದಾರೆ ಉಪ್ಪಿ ಅವರು. ಈ ಒಂದು ಸಂಭಾಷಣೆಯನ್ನ ನೋಡಿದ ಕುಟುಂಬದವರು ಸಖತ್ ಎಂಜಾಯ್ ಮಾಡಿದ್ದಾರೆ. Anupama ಅವರಿಗೆ ಒಂದು ಬ್ರೇಕಪ್ ಇದು ಎಸ್ ಹೌದು, ಅಕ್ಕ ಸೀರಿಯಲ್ ಸಮಯದಲ್ಲಿ ಪ್ರೀತಿಯಲ್ಲಿ ಬಿದ್ದಿದ್ರು. 10 ವರ್ಷಗಳ ಕಾಲ ಲವ್ ಮಾಡಿದ್ರು. ನಿಶ್ಚಿತಾರ್ಥ ಮತ್ತೆ ಮದುವೆ ಹಂತಕ್ಕೂ ಕೂಡ ಲವ್ ಆಗಿತ್ತು. ಆದ್ರೆ ಸಣ್ಣ ಪುಟ್ಟ ಒಂದು ಮನಸ್ತಾಪದಿಂದ ಕ್ಯಾನ್ಸಲ್ ಆಗೋಯ್ತು. ಬಿಗ್ ಬಾಸ್ ಸೀಸನ್ 5ರ ಒಂದು ಸ್ಪರ್ಧಿ ಕೂಡ ಆಗಿದ್ರು Anupama ಅವರು. ರಿವೀಲ್ ಕೂಡ ಮಾಡ್ತಾರೆ. Anupama ಕೈಯಲ್ಲಿ 2 ರಿಂಗ್ ಒಟ್ಟಿಗೆ ಇರುವಂತಹ ಒಂದು ಟ್ಯಾಟೂ ಇದೆ. ಅದರ ನಡುವೆ ಸ್ವಲ್ಪ ಜಾಗ ಬಿಡಿಸಿದ್ದಾರೆ. ಸ್ನೇಹಿತರು ಪ್ರಶ್ನೆ ಮಾಡಿದಂತಹ ಟೈಮ್ ನಲ್ಲಿ ಮದುವೆಯಾಗುವ ಒಂದು ದಿನಾಂಕವನ್ನು ಹಾಕಿಸ್ಬೇಕು ಅಂತ ಕೂಡ ಅಲ್ಲಿ ಒಂದು ಪ್ರಯತ್ನವನ್ನು ಕೂಡ ಪಟ್ಟಿದ್ರಂತೆ. ಮತ್ತೆ ಹುಡುಗನ ಜೊತೆ ಬ್ರೇಕಪ್ ಆಯ್ತು ಅಂತ ಕೂಡ ತಿಳಿಸ್ತಾರೆ. ಅಲ್ಲಿಂದ ಸಿಂಗಲ್ ಆಗಿರುವಂತ Anupama ಇನ್ನ ಕೂಡ ಒಂದು ಪರ್ಫೆಕ್ಟ್ ಲೈಫ್ ಪಾರ್ಟ್ನರ್ ಹುಡುಕಾಟದಲ್ಲಿದ್ದಾರೆ. ನಿಮ್ಗೂ ಕೂಡ Anupama ಇಷ್ಟನಾ? ಸೊ ಇದೇ ಒಂದು ವಿಚಾರ ನೋಡಿ, ಒಂದು ಟೈಮ್ ನಲ್ಲಿ ಲವ್ ಮಾಡಿದ್ರು 10 ವರ್ಷಗಳ ಕಾಲ, ಅದು ಬ್ರೇಕಪ್ ಆಯ್ತು. ಆದ ಕಾರಣ ಅವರು ಮದುವೆನ ಮಾಡ್ಕೊಂಡಿಲ್ಲ ಅಂತ ಕೂಡ ವಿಚಾರ.